ಡೆಂಗು ಎಲ್ಲ ರೀತಿಯ ವೈರಸ್ ಹಾಗೆ ಒಂದು ವೈರಸ್ಸು. ಇದು ಫ್ಲೇವಿ ವೈರಿಡೆ ಅಂತ ಬರುತ್ತೆ, ಆ ಗ್ರೂಪಿಗೆ ಸಂಬಂಧಪಟ್ಟಿದ್ದು. ಡೆಂಗು ಹರಡೋದು ಏಡಿಸ್ ಈಜಿಪ್ಟ್ ಮಸ್ಕಿಟೋ ಅಂತ ಬರುತ್ತೆ, ಟೈಗರ್ ಮಸ್ಕಿಟೋ ಅಂತಲೂ ಹೇಳ್ತೀವಿ. ಅದು ದಿನಕ್ಕೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ 30 ಮೀಟ್ರ್ ಮಾತ್ರ ಹಾರಬಲ್ಲದು. ಹಾಗಾಗಿ ಡೆಂಗು ಇವತ್ತು ಒಂದು ಬೀದಿಲಿ ಬಂದು ನಾಳೆ ಇನ್ನೊಂದು ಬೀದಿಲಿ ಬರಲಿಕ್ಕೆ ಮಿನಿಮಮ್ 2-3 ದಿನಗಟ್ಟಲೆ ಬೇಕಾಗತ್ತೆ. ಈ ಅದೇ ಮಲೇರಿಯಾ ಏನು ಸೊಳ್ಳೆ ಇದೆಯಲ್ಲ, ಅದು ದಿನಕ್ಕೆ 1.5 ಕಿಲೋಮೀಟ್ರ್ ಹಾರುತ್ತೆ. ಅದನ್ನು ನೋಡಿಕೊಂಡಾಗ ಡೆಂಗು ಒಂದರಿಂದ ಇನ್ನೊಂದಕ್ಕೆ ಕಂಟೇಜಿಯಸ್ ತುಂಬ ಫಾಸ್ಟಾಗಿ ಹರಡೋಕ್ಕೆ ಸಾಧ್ಯ ಇಲ್ಲ. ಡೆಂಗು ಬಂದವರಲ್ಲಿ 100 ಜನಕ್ಕೆ 50 ಜನಕ್ಕೆ ಸಿಂಪ್ಟಮ್ಸೇ ಇರಲ್ಲ, ಜ್ವರನೇ ಬರಲ್ಲ. 50 ಜನದಲ್ಲಿ ಬರೀ ಮೈಕೈ ನೋವು, ಸೋಲು ಸುಸ್ತು, ತಲೆನೋವು, ಕಣ್ಗುಡ್ಡೆ ಎಳೆತ, ಸೊಂಟ ನೋವು ಇರುತ್ತೆ. ಅವ್ರಿಗೆ ಜ್ವರನೇ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ನೆಗ್ಲೆಕ್ಟ್ ಮಾಡಿರ್ತಾರೆ. ಬಟ್ ಅದು 5-6ನೇ ದಿನ ಅವರಿಗೆ ಹೊಟ್ಟೆ ನೋವು, ಊಟ ಸೇರ್ತಾ ಇಲ್ಲ, ತಲೆ ಸುತ್ತು ಬರ್ತಾ ಇದೆ, ವಾಂತಿ ಆಗ್ಬೋದು, ಈ ಥರ ಎಲ್ಲ ಅಥವಾ ಬೇದಿ ಈ ರೂಪದಲ್ಲಿ ನಮಗೆ ಕಾಣಿಸ್ಕೊತಾ ಇದ್ದಾರೆ. ಆ ಟೈಮಲ್ಲಿ ಪ್ಲೇಟ್ಲೆಟ್ ಸಂಖ್ಯೆ 50,000ಕ್ಕಿಂತ ಕೆಳಗಿದ್ದು, ಪೇಷಂಟಿಗೆ BPನೂ ಕೂಡ ಕಮ್ಮಿ ಇದ್ದು, ಮಾರಣಾಂತಿಕ ಹಾಗೂ ಎಲ್ಲ ಲಕ್ಷಣಗಳು ಆ ಪೇಷಂಟಲ್ಲಿ ಇರ್ತವೆ. ಇನ್ನು 50% ಪೇಷಂಟಲ್ಲಿ ಜ್ವರ ಬಂದುಬಿಟ್ಟು 3ರಿಂದ 5 ದಿನ ಬರುತ್ತೆ. 3ರಿಂದ 5 ದಿನ, 5 ದಿನದ ಮೇಲೆ ಜ್ವರ ಬಂದರೆ ನಾವು ಹೇಳ್ತೀವಿ ಮೆಡಿಕಲ್ ಡಿಕ್ಟಿಮಲ್ಲಿ, 5 ದಿನದ ಮೇಲೆ ಜ್ವರ ಬಂದರೆ ಡೆಂಗು ಅಲ್ಲ, ಬೇರೆ ಯಾವ್ದಾದ್ರು ಅವರಲ್ಲಿ ಇರಬೇಕು, ಬೇರೆ ಕಾಯಿಲೆ, ಅದನ್ನು ಹುಡುಕೊಳ್ಳಿ ಅಂತೀವಿ. ಬೇರೆ ಕಾಯಿಲೆ ಯಾವುದು ಅಂತ ಕೇಳಿದರೆ, ಈಗ ಮಲೆನಾಡಲ್ಲಿ ನಾವಿರೋದು ಮಲೆನಾಡು ಏರಿಯಾದಲ್ಲಿ ತಿಗಣೆ ಚಿಕಟ ಉಣ್ಣೆಯಿಂದ ಹರಡೋ ರಿಕೆಟ್ಷಿಯಲ್ ಅಥವಾ ಟೈಫಸ್ ಫೀವರ್ ಅಂತಿದೆ, ಮಲೇರಿಯಾ ಇದೆ, ಟೈಫಾಯ್ಡ್ ಇದೆ. ಅದಲ್ಲದೆ ಬೇರೆ ಥರದ್ದು ಅಂದರೆ ಈ ಏರಿಯಾದಲ್ಲಿರೋ ಇನ್ಫ್ಲೂಯೆನ್ಸಾ ಇದೆ, ಇನ್ಫ್ಲೂಯೆನ್ಸಾಗಳಿದ್ದಾವೆ, ಹಂದಿ ಜ್ವರನೂ ಇದೆ. ಸೊ ಇವನ್ನೆಲ್ಲ ನಾವು 5 ದಿನದ ಮೇಲೆ ಜ್ವರ ಬಂದರೆ ಇವನ್ನೆಲ್ಲ ನಾವು ಗಮನದಲ್ಲಿಡಬೇಕಾಗತ್ತೆ. 3ರಿಂದ 5 ದಿನ ಅಷ್ಟೇ ಡೆಂಗೂಲ್ ಜ್ವರ ಬರೋಕ್ಕೆ ಸಾಧ್ಯ ಇರೋದು. ನಿಜವಾದ ಡೆಂಗು ಕಾಯಿಲೆಯ ಅಂದರೆ ಸೀರಿಯಸ್ನೆಸ್ ಸ್ಟಾರ್ಟ್ ಆಗೋದೇ 5ನೇ ದಿನ ಆದಮೇಲೆ. 5, 6, 7ನೇ ದಿನ ಇದೆಯಲ್ಲ, ಈ ದಿನದಲ್ಲೇ ಪೇಷಂಟಿಗೆ ಹೊಟ್ಟೆ ಉಬ್ಬರ ಬರೋದು, ಉಸಿರಾಡ್ಲಿಕ್ಕೆ ಕಷ್ಟ ಆಗೋದು, ಹೇಳೋಕ್ಕಾಗದಿರುವಷ್ಟು ಸುಸ್ತು. ಈ ಸುಸ್ತು ಹೆಂಗಿರುತ್ತೆ ಅಂದರೆ, ಪೇಷಂಟ್ ಎಂಥ ಸ್ಟ್ರಾಂಗ್ ಇದ್ದ ಪೇಷಂಟು ಕೂಡ ನಾವು ಭಯಂಕರವಾಗಿ ವೀಕಾಗಿ ಅಥವಾ ನನಗೇನು ಆಗ್ತಾನೆ ಇಲ್ಲ ಅನ್ನೋ ಮಟ್ಟಕ್ಕೆ ಇರ್ತಾರೆ. ಈ ಟೈಮಲ್ಲಿ ಏನಾಗುತ್ತೆ, ಪ್ಲೇಟ್ಲೆಟ್ ಬೀಳೋದ್ರ ಜೊತೆಗೆ ರಕ್ತನಾಳದಿಂದ ರಕ್ತ ಬಸಿಯೋಕ್ಕೆ ಸ್ಟಾರ್ಟ್ ಆಗ್ತದೆ. ರಕ್ತದಲ್ಲಿರೋ ನೀರಿನ ಅಂಶ ಬಸಿಯುತ್ತೆ, ಕೆಪಿಲರಿ ಲೀಕೇಜ್ ಅಂತ ಹೇಳ್ತೀವಿ. ಇದು ರಕ್ತನಾಳದಲ್ಲಿರೋ ನೀರಿನ ಅಂಶ ಬಸಿದಾಗ ನಿಮಗೆ ಮುಂದಕ್ಕೆ ಅಂದರೆ ಜೀವಕೋಶಗಳಿಗೆ ಸಪ್ಲೈ ಮಾಡೋ ನೀರಿನ ಅಂಶ ಇರೋದೇ ಇಲ್ಲ. ಅವಾಗೇನಾಗುತ್ತೆ, ಅಲ್ಲಿ ನಿಮಗೆ ಆಕ್ಸಿಜನ್ ಸಪ್ಲೈ ಅಥವಾ ಊಟದ ಇದ್ರ ಸಪ್ಲೈ ಇಲ್ಲದೆ ಇದ್ದಾಗ ಆಟೋಮೆಟಿಕ್ಕಾಗಿ ಅಲ್ಲಿ ಆ್ಯಸಿಡ್ ಡೆವಲಪ್ ಆಗ್ತಾ ಹೋಗುತ್ತೆ. ಇದರಿಂದ ಡೆಂಗು ಪೇಷಂಟು ಜೀವಕ್ಕೆ ಅಪಾಯ ಆಗೋದು ಇದರಿಂದ. ಪ್ಲೇಟ್ಲೆಟ್ ಒಂದು ಕಾರಣ ಅಷ್ಟೇ. ಪ್ಲೇಟ್ಲೆಟು ಕಮ್ಮಿ ಆಯಿತು, 8,000ಕ್ಕೆ ಬಂತು, ಪೇಷಂಟ್ ಆರಾಮಾಗಿದ್ದರೆ ಬೇಕಾಗಿಲ್ಲ ಕೊಡೋದು. ಬಟ್ ಅದು ಅವ್ರವ್ರ ಡಾಕ್ಟ್ರು ಸಂಬಂಧಪಟ್ಟಂಗಿರುತ್ತೆ. ಯಾಕೆಂದರೆ ಅವರ 4-5ರಿಂದ 5 ದಿನ ನೋಡ್ತಿರೋದ್ರಿಂದ ಅವರು ಅದನ್ನು ಡಿಸೈಡ್ ಮಾಡ್ತಾರೆ. ಪ್ಲೇಟ್ಲೆಟ್ ಒಂದೇ ಅಲ್ಲ, ಮೇಯ್ನು ಡೆಂಗು ಮಾರಣಾಂತಿಕವಾಗೋದು ಕೆಪಿಲರಿ ಲೀಕೇಜ್ ಅಂತ ಬರುತ್ತೆ.
ಆವಾಗ BP ಕಮ್ಮಿಯಾಗಿ ಅದರಿಂದ ಡೆಂಗು ನಿಮಗೆ ಸಾವನ್ನು ತರಬಹುದು. ನೀವು ಕೇಳ್ಬೋದು, ಡೆಂಗು ಇಷ್ಟು 100 ಜನಕ್ಕೆ ಬಂದರೆ ಎಷ್ಟು ಜನಕ್ಕೆ ಸಾವಾಗ್ಬೋದು ಅಂತ. ಡೆಂಗು ಆ್ಯಕ್ಚುಲಿ ಹೇಳಬೇಕು ಅಂದರೆ ಬೇರೆ ಕಾಯಿಲೆಗೆ ಹೋಲಿಸ್ಕೊಂಡ್ರೆ ಈಗ ಮಲೇರಿಯಾದಲ್ಲಿ ಮಾರ್ಟಾಲಿಟಿ ರೇಟು 100 ಜನಕ್ಕೆ ಮಲೇರಿಯಾ ಬಂದರೆ 5ರಿಂದ 8 10% ಇದೆ. ಡೆಂಗೂಲಿ 1000 ಜನಕ್ಕೆ 4ರಿಂದ 5 ಜನಕ್ಕೆ ಮಾರಣಾಂತಿಕ ಆಗ್ಬೋದು. ಹಾಗಾಗಿ ನಾನು ಹೇಳೋದಿಷ್ಟೇ, ಡೆಂಗು ಬಗ್ಗೆ ತುಂಬ ಆತಂಕ ಪಡೋದು ಬೇಡ, ಬಟ್ ಡೆಂಗು ಬಗ್ಗೆ ಎಚ್ಚರಿಕೆ ಇರಲಿ. ಡೆಂಗು ಯಾವಾಗ ಅಡ್ಮಿಷನ್ ಬೇಕಾಗ್ಬೋದು ಅಂತ ನೀವು ಕೇಳ್ಬೋದು. ಡೆಂಗು ಬಂದುಬಿಟ್ಟು ಈಗ ಜ್ವರ ಬಂದಿರುತ್ತೆ, ಫಸ್ಟ್ನೇ ದಿನ ಜ್ವರ ಬಂದು ಹಾಸ್ಪಿಟ್ಲಿಗೆ ತೋರಿಸ್ತೀರಾ, 101 103 ಅಂತೀರಾ. ಆವಾಗ ಪ್ಲೇಟ್ಲೆಟ್ ಕೌಂಟು 1.5 ಲಕ್ಷ 2 ಲಕ್ಷದ ಮೇಲಿದ್ದಾಗ ನೀವು ಜ್ವರ ಒಂದು ಅರ್ಧ ಗಂಟೆಲಿ ಒಂದು ಇಂಜೆಕ್ಷನ್ ಕೊಡೋದ್ರಿಂದ, ಫ್ಲೂಯಿಡ್ ಕೊಡೋದ್ರಿಂದ ಜ್ವರ ಕಮ್ಮಿ ಆಗುತ್ತೆ. ಆ ಟೈಮಲ್ಲಿ ನೀವು ಹತ್ರದಲ್ಲಿದ್ದರೆ ಹೋಗಿ ಬಂದು ಮಾಡ್ತೀವಿ ಸರ್ ಅಂತ ನೀವು ಹೋಗ್ಬೋದು. ಬಟ್ ಪ್ಲೇಟ್ಲೆಟನ್ನು ಅಟ್ಲೀಸ್ಟ್ ದಿನ ಬಿಟ್ಟು ದಿನ ನೀವು ಪ್ಲೇಟ್ಲೆಟನ್ನು 7ನೇ ದಿನದವರೆಗೂ ದಿನ ಬಿಟ್ಟು ದಿನ ಚೆಕ್ ಮಾಡೋದು ಉತ್ತಮ. ಯಾವಾಗ ಪ್ಲೇಟ್ಲೆಟ್ ಲಕ್ಷದ ಕೆಳಗೆ ಬರುತ್ತೆ ಆವಾಗ ದಿನ ಚೆಕ್ ಮಾಡ್ಕೊಳ್ಳಿ. ಯಾವಾಗ ಪ್ಲೇಟ್ಲೆಟ್ 50,000ದ ಕೆಳಗೆ ಬರುತ್ತೆ, ಸುಸ್ತು ಜಾಸ್ತಿ ಇರುತ್ತೆ, ಅವಾಗ ನೀವು ಅಡ್ಮಿಷನ್ ನಿಮಗೆ ಇಷ್ಟ ಇಲ್ಲದಿದ್ದರೂ ನೀವು ಅಡ್ಮಿಷನ್ ಆಗಲೇಬೇಕಾಗತ್ತೆ. ಕಾರಣ, ಅವತ್ತಿನ ದಿನದಿಂದ ಇನ್ನು 2ರಿಂದ 3 ದಿನ ಇದೆಯಲ್ಲ, ಆ ಟೈಮಲ್ಲಿ ಯಾವಾಗ ಬೇಕಾದರೂ BP low ಆಗ್ಬೋದು, ಯಾವಾಗ ಬೇಕಾದ್ರೂ ಸುಸ್ತು ಜಾಸ್ತಿಯಾಗಿ ಆ್ಯಸಿಡ್ ಡೆವಲಪ್ ಆಗಿ, ಯಾವಾಗ ಬೇಕಾದ್ರೂ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಳ್ಳೋದು, ಹೊಟ್ಟೆಲಿ ನೀರು ತುಂಬಿಕೊಳ್ಳೋದು, ಲಿವರ್ ಸುತ್ತ ನೀರು ತುಂಬಿಕೊಳ್ಳೋದು, ಇವೆಲ್ಲ ಆಗಿ ಪೇಷಂಟು ಮರಣ ಹೊಂದುವ ಅವಕಾಶ ಜಾಸ್ತಿ ಇರುತ್ತದೆ. ಇನ್ನು ನನಗೆ ಕೆಲವರು ಕೇಳಿದರು, ಸರ್ ನಾನು ಹುಡುಗ ಇದ್ದೀನಿ, ನಾನು ಸ್ಟ್ರಾಂಗ್ ಇದ್ದೀನಿ, ನನಗೆ ಡೆಂಗು ಏನೂ ಮಾಡಲ್ಲ ಅಂತ. ಇಲ್ಲ, ಆ್ಯಕ್ಚುಲಿ ಇರೋದು ಟೀನೇಜರ್ಸಲ್ಲೇ ವರ್ಸ್ಟು ರಿಸಲ್ಟು ನಾವು ಇದುವರೆಗೂ ನೋಡಿರೋದು ಟೀನೇಜರ್ಸಲ್ಲೇ. ಅಡೋಲಸೆಂಟ್ಸಲ್ಲಿ ಅಡೋಲಸೆಂಟ್ ಗ್ರೂಪಲ್ಲೇ ಆ ಲೀಕೇಜು ಅಥವಾ ಈ ಮರಣದ ಆತಂಕ ಜಾಸ್ತಿ ಇರೋದು ಕೂಡ ಅವರಲ್ಲೇ. ನಾನು ಹೇಳೋದು ಅಂದರೆ ನಾನು ಡಾಕ್ಟ್ರಾಗಿ ಹೇಳೋದಿಷ್ಟೇ, ಅಡ್ಮಿಷನ್ ಡೆಂಗು ಡೇ 1 ಡೇ 2 ಬಂದರೂ ಕೂಡ ಅಡ್ಮಿಷನ್ ಆಗಬೇಕು ಅಂದರೆ, ಸಪೋಸ್ ನಿಮಗೆ ಕಿಡ್ನಿ ತೊಂದರೆ ಇದೆ, ಕಿಡ್ನಿ ಕಾಯಿಲೆ ಇದೆ ಅಥವಾ ಹಾರ್ಟ್ ತೊಂದರೆ ಇದೆ, ನಿಮಗೆ ಟಾಲರೇಟ್ ಮಾಡೋಕ್ಕಾಗ್ತಾಯಿಲ್ಲ, ಅವಾಗ ಬೆಟರ್ ಬೇಗನೆ ಅಡ್ಮಿಟ್ ಹಾಕ್ಕೊಳ್ಳಿ. ಬಟ್ ಚೆನ್ನಾಗಿರೋರಾದರೆ 4ನೇ ದಿನ ಆದಮೇಲೆ ನೀವು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ನೀವು ಚಿಕಿತ್ಸೆ ಮುಂದುವರಿಸ್ಬೋದು. ಅದು ಏನು ಪ್ಲೇಟ್ಲೆಟು 1 ಲಕ್ಷದ ಕೆಳಗಿದ್ದರೆ. ಇಲ್ಲ ಅಂದರೆ ನೀವು ಹೋಗಿ ಬಂದು ನಿಮ್ಮ ಯಾರು ಡಾಕ್ಟ್ರಿಗೆ ತೋರಿಸ್ತಾ ಇದ್ದೀರೋ ಅವ್ರ ಹತ್ರನೇ ನೀವು ಚಿಕಿತ್ಸೆ ಪಡ್ಕೊಂಡು ಅವ್ರ ಹತ್ರನೇ ಸಲಹೆ ಪಡ್ಕೊಂಡು ಅದನ್ನು ಮುಂದುವರಿರಿ. ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆಂದರೆ ನೀವು 5, 6, 7ನೇ ದಿನ ಬಂದಾಗ ಎಷ್ಟೋ ಸಲ ನೀರಿನಂಶ ಕೊರತೆ ಆಗಿ ನಾವು ಎಷ್ಟೇ ನೀರಿನಂಶ ರೀಪ್ಲೇಸ್ ಮಾಡಿದರೂ ಕೂಡ ವಾಸಿಯಾಗದಿರೋ ಮಟ್ಟಕ್ಕೆ ಹೋಗಿರ್ಬೋದು. ಹೆದರಿಕೆ ಬೇಡ, ಎಚ್ಚರಿಕೆ ಇರಲಿ. ಇದು ನನ್ನ ಕಡೆಯಿಂದ ಮಾಹಿತಿ.
Suddi 18 ಸದಾ ನಿಮ್ಮೊಂದಿಗೆ.